ರೆಡಿ ರೆಡಿ ಮಾಡ್ತಿದ್ದಾಳೆ. ಫ್ರಿಜ್ ಆಗಿರೋ ಹೂವೆಲ್ಲ ತಗೊಂಬಂದು. ತನುಶ್ರೀ, ಮುದ್ದುಮ್ಮ, ನೀನು ಹೇಳ್ಬೇಕು.
ಕೇಕ್ ಯಾವಾಗ ತಿಂತಾನೋ?
ಓನಪ್ಪ. Thank you, thank you. Kanaka, ಆಯ್ತಾ ಶಾಪಿಂಗು? ಹೌದಾ? ಚೆನ್ನಾಗಿ ಕಾಣ್ತೈತೆ. ಯಾಕೆ ಬೇಡ? ಹಂಗೆ ಇವತ್ತು ನಮ್ಮ ಆಂಟಿ ಬರ್ತಡೇ ಮಾಡ್ಕೊಂಡು.
ನಾಳೆ ಊರಿಗೆ ಹೋಗ್ತೀವಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಫ್ರೆಂಡ್ಸ್, ನಾನಿವತ್ತು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನಮ್ಮ ಬರ್ಡೇದು. ಅಮ್ಮ, ಪಾಪು, ತನು ಎಲ್ಲರೂ ಬಂದಿದ್ದಾರೆ ಊರಿಂದ. ಕರ್ಜಗಿಲಿ ಜಾತ್ರೆ ಇದೆ, ಕಾರುಣಿಯಾಗಿ ಒಂದು ವಾರಕ್ಕೆ ತುಂಬ ಜೋರಾಗಿ ಮಾಡ್ತಾರೆ ಹಬ್ಬನ. ಹಾಗಾಗಿ ನಾಳೆ ಊರಿಗೆ ಹೋಗ್ತಿದ್ದಾರೆ ಅವ್ರು. ಇಲ್ಲಿಂದ ಇಲ್ಲಿಗೆ ಬಂದು ಹಾಗೆ ನಾಳೆ ಹೋಗೋಣ ಅಂತೇಳಿ. ಮತ್ತೆ ಚಿನ್ನಿ, ಸಂಜು ಇಬ್ಬರು ದೇವಸ್ಥಾನಕ್ಕೆ ಹೋಗಿದ್ರು, ಇವಾಗ ಬಂದರು. ಮಂಗಳವಾರ ಸಂಕಷ್ಟಮಿ ಬಂದರೆ ಅತ್ತೆ ಸೊಸೆ ಇಬ್ಬರು ಮಾಡ್ತಾರೆ. ಹಂಗೆ ಇವತ್ತು ಸಹ ಮಾಡಿದ್ರು. ಪ್ರಸಾದ ಕೊಡ್ತಿದ್ದಾರೆ ನೋಡಿ. ಇವತ್ತು ಒಪ್ಪತ್ತು ಮಾಡಲ್ಲ ಖುಷಿಗೆ. ರಶೀತ ದೇವಸ್ಥಾನ.
ಉಣ್ಣಂಗಿಲ್ಲ, ಅಷ್ಟೇನಿರ್ಲಿಲ್ಲ ನಾರ್ಮಲ್. ಈಗ ಉಣ್ಣಂಗಿಲ್ಲ ಇನ್ನು. ಇಲ್ಲ, ಚಂದ್ರ ನೋಡಿ ಮೇಲೆ ಉಣ್ಬೇಕಾ?
ಚಂದಪ್ಪ
ಇಲ್ಲ, ಚಂದ್ರ ಕಾಡ್ಲಿಲ್ಲ. ಅಕ್ಕಿಯಲ್ಲಿ ಬರೆಯೋದೈತಲ್ಲ.
ಮುದುಮ, ನಾನು ಇಷ್ಟೇ ತೋರಿಸ್ಬೇಕು ಇವ್ರಿಗೆ, ಯಾಕಂದ್ರೆ ಕುಂಡಿಗೆ ಚಡ್ಡಿ ಇಲ್ಲ.
ಚಡ್ಡಿನೇ ಇಲ್ಲ.
ಇವನು ಕುಂಡಿಗೆ ಚಡ್ಡಿ ಇಲ್ದಂಗ ಚೇರ್ ತಗೊಂಡು ಬೆಡ್ ಮೇಲೆ ಕುತ್ಕೊಂಡು ಬಿದ್ದಿದ್ದಲ್ಲಮ್ಮ, ಹಿಂದೆ ಬಿದ್ದಿದ್ದಾನೆ ಈ ಕಡೆ.
ಮುದ್ದ.
ಮುದ್ದಲ್ಲ, ಅವ್ನು ಗುದ್ದು.
ಚಡ್ಡಿ ಅಂದ್ರೆ ಅಲರ್ಜಿ ಅಂತ ಓದ್ಲಾಗ್ನೇ ಹೇಳಿಲ್ಲ.
ನೋಡ್ರಿ, ಸುಮ್ಮನೆ ಕೂತಿರಲ್ಲ.
ಹುಡುಗಿ.
ಹುಡುಗಿ ಹೆಂಗದಳಪ್ಪ? ಏ, ಇಲ್ಲದಳಲ್ಲ ಈಕಿ ಹೆಂಗದಳ ಹುಡುಗಿ?
ನೋಡಿ ಫ್ರೆಂಡ್ಸ್, ಇವಳು ಮುದ್ದಿನ ಹೆಂಡತಿ ಬಲ್ ಇಸ್ಕೊಂಡು ನೋಡಿ ಅಲ್ಲಿ ಆಟ ಆಡಕ್ ಬಿಟ್ಟಾನೆ.
ಹೆಂಗದಳಪ್ಪ ಹುಡುಗಿ?
ಸೂಪರ್.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಎಂತ ಕಾಡ್ದಳವ? ಮದುವೆ ಆಕಿ.
Congratulation brother, congratulation.
Friends, ಬಂದ ತಕ್ಷಣ ಈ ಗೊಂಬೆ ಇಸ್ಕೊಂಡು ಆಡಿ ಇಲ್ಲಿ ಇಟ್ಟು ಅಲ್ಲಿ ಚೇರ್ ತಗೊಂಡು ಆಡಕತ್ತ ನೋಡ್ರಿ ಇವಾಗ. ಕೇಳಿ
ಎಂತ ಪಾಡ ಐತಿ ಹುಡುಗಿ.
ಕೇಳಿ ನಮ್ಮನೆಗೆ ಪ್ರಿನ್ಸಸ್.
ಇದು ನಿಂಗೆ ಇರ್ಕೋಬೇಕು ಕೈಯಾಗ.
ತೋರಿಸಿ ಕಡೆ ನೋಡೋಣ. Wow, super.
ನೀನ್ ಮಾಡಿ, ಹಿಂಗ್ ಮಾಡಿ, ಹಿಂಗ್.
ಕುಂಡಿಗೆ ಚಡ್ಡಿ ಇಲ್ದಂಗೆ ಸೋಗ್ ಮಾಡ್ತಾನೆ, ಸೋಗು. ಫ್ರೆಂಡ್ಸ್ ನೋಡಿ ಎಷ್ಟು ಸೋಗ್ ಮಾಡ್ತಾನೆ. ಅಮ್ಮ ಮಗ ಇಬ್ರು ಆದರ್ಶ. ಆದರ್ಶ ಅಮ್ಮ ಮಗ ಅಂದ್ರೆ ಇವರೇ ನೋಡಿ ಫ್ರೆಂಡ್ಸ್.
ಅಯ್ಯೋ ಅಯ್ಯೋ, ಸಾಕು ಸಾಕು ಸಾಕು. ಓಯ್, ಅದು ನಂಗ ಮುರಿಯೋದು ಅದು ಇದು ಮಾಡೋದಲ್ಲ. ಚಿನ್ನೆ ರಾಜು ಓಡ್ ಹೆಂಗ ಬರ್ತದ.
ಎಲ್ಲಿ ಕರ್ಕೊಂಡು ಕ್ಯೂಟ್ ಆಗಲ್ಲ ಅಲ್ಲೋದು ಅವ್ನು ತಗೊಂಡ್ರೆ. ಎಲ್ಲಿಗೆ ಹೋಗೋಣ?
ರವಾಜ್ ಬೇಕಾ, ಸತ್ರಮ್ ಬೇಕಾ?
ಯಾಕಪ್ಪ, ನಾನೇನ್ ಮಾಡಿನಪ್ಪ ನಿನಗೆ? ನಾನೇನ್ ಮಾಡೀನಿ?
ಮೊನ್ನೆ ಕೇಳಿದ್ರೆ ಇದ್ನ ಹೇಳಲ್ಲ ಆಮೇಲೆ.
ಹೌದಾ? ಯಾಕಪ್ಪ ಶಿ?
ಅದಕ್ಕ ನೀನ್ ಫೋಟೋ ತೆಗಿತೀಯ ಅದಕ್ಕ.
ಅದಕ್ಕೆ ನಾನು ಬೇಡ.
ಅವ ಅಜ್ಜ ಆದ್ರೆ ಫೋಟೋ ಗೀಟ ತೆಗಿಯಲ್ಲ, ಅವ ಅಜ್ಜಗೂ ಆಗಲ್ಲ ಇವನಿಗೂ ಆಗಲ್ಲ, ಹಂಗ ಪಾಡಕತ್ತಿ.
ಏನು ಮಾಡು? ಹೌದಾ? ಭಾರಿ ಇದೆಯಲ್ಲ. ಹಾಂ, ತಗೊಂಡೋಗೋದು ಬೇಡ ಅಲ್ಲನಪ್ಪ.
ಯಾರ ಮುದ್ದು ಅದು?
ಮುದ್ದು ಹೆಂಡ್ತಿ.
ಹೌದಾ?
ಚೆನ್ನಾಗಿದ್ದಾನ? ಪಾಡೈತಿ ಹುಡುಗಿ, ಚೆನ್ನಾಗಿದ್ದಾನ. ಅದಕ್ಕೆ ಹಾಕಾನೆ ಅದ. ಇಷ್ಟನಾ ನಿನಗೆ ಅವಳು? ಇಷ್ಟನಾ? ತುಂಬ ಇಷ್ಟನಾ ಹುಡುಗಿ? ಪಪ್ಪಿ ಕೊಡು. ಅಯ್ಯೋ ಕೈ ಮುರ್ದ ಯವ್ವಾ, ನಾಳೆ ಹೆಂಡ್ತಿನೇ ಒಳ್ಳೇದೇ ಪಡೆದೇ ಮಾಡ್ತಾನ ಏನ? ಹಾಂ, ಈಗ ಹಿಂಗೆ ಮಾಡ್ತಾನೆ, ಏನು ಮದುವೆನೇ ಮಾಡಿಲ್ಲ.
ಬರೋಣಕ್ಕ.
ಬೇಡ ಇಡು ಅಂತಾನೀಗ.
ಅಯ್ಯ ಹೇಳ್ತಾನೀಗ.
ಬೇಡ ಇಡಲು ಇಡಲು ಚೋಟು ತಮ್ಮ.
क्या तकलीफ है इनको?
ತಲೆ ಬಾಚ್ಕೋಬೇಕಪ್ಪಾಜಿ ಕೆಲ್ಸ್ರೆ.
ತಲೆ ಕೆಡಿಸ್ಬೇಡ ಹೋಗ.
ಹಾಯ್ ಸುಮ್ ಆಂಟಿ ಚೋಟ ಫೋನ್ ಮಾಡು. ನೋಡ್ರಿ, ಚೋಟಗಂದ ತಕ್ಷಣ ಸುಮ್ ಕೂತ್ಕೊಂತಾರ. ನಿನ್ನೆ ಆಂಟಿ ಬರ್ತಡೇ ಇತ್ತು, ಬರಕ್ಕಾಗಿಲ್ಲ ನಾವು. ಚಿಕ್ಕಪ್ಪ ಕೇಕ್ ತಂದಿದ್ದ, ಕಟ್ಟೆ ಮಾಡಿಲ್ಲ ಅವ್ರ. ಯೋಗ ಕ್ಲಾಸ್ನಾರ ಒಂದು ಆಂಟಿ ಫ್ರೆಂಡ್ ಒಂದು ತಗೊಂಡು ಕಟ್ ಮಾಡ್ಸ್ಯಾರ,
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹಂಗಾಗಿ ಕಟ್ ಮಾಡಿದ್ವಿ. ಈಗ ಕೇಳಂತಡ್ರಿ, ಯಾಕ ಕೇಕ್ ಕಟ್ ಮಾಡೇ ಇಲ್ಲ ಮಂಟೇರು? ಫ್ರಿಜ್ನಾಗ ಹಂಗೆ ಒಂದು ಎರಡು ವಾರಕ್ಕೊಂದು ಒಂದು ಅಂಗಿ ಬೇಕೇ ಬೇಕು ನೋಡ್ರಿ. ಬೇಕಾದ್ರೆ ಒಂದೊಂದು ಲಾಗ್ನಾಗ ಒಂದೊಂದ್ ಥರ ಡ್ರೆಸ್ ಹಾಕೊಂಡಿರ್ತೈತಿ ನೋಡ್ರಿ. ಕೇಕ್ ಇನ್ನೂ ಹಂಗೆ ಕುತ್ಕೊಂಡೈತಿ ಪಾಪ, ಕಟ್ಟೇ ಮಾಡಿಲ್ಲ. ಮೊನ್ನೆ ನಿನ್ನೆ ಅಲ್ಲ, ನಿನ್ನೆ ಚಿನ್ನಿ ಬೆಳಗ್ಗೆನೆ ತಂದಿಟ್ಟಿರೋ ಕೇಕಿನು.
ಐಸ್ ಕೇಕ್ ನೋಡಪ್ಪಿ, ಇಲ್ಲ ನಿಮ್ಮ ಚಿಕ್ಕ
ಅಯ್ಯೋ ಪಾಪ ಕೇಕು.
ಐಸ್ ಕೇಕ್
ಚಿನ್ನಿ ಅಂತ ಬರ್ತೈತಿ. ಎಲ್ಲಿ ಫ್ರೆಶ್ ಬೇಕ್ರಿ ತಂದಲ್ಲ?
ಎಲ್ಲಪ್ಪ
New Indian bakery,
ಏನಂತ ಐತಪ್ಪ?
New Indian bakery. ಇವ್ರು ತರೋದು ಯಾವಾಗ ಫ್ರೆಶ್ ಬೇಕ್ರಿಗೆ, ನಾನು ಅದಕ್ಕೆ ಅಲ್ಲೇ ತಂದಾರೆ ಅನ್ಕೊಂಡಿದ್ದೆ. ನೋಡ್ರಿ ಈಗ ಹೊಂಟವ ಅಂಗಡಿಗೆ.
ಎಂದು ಫ್ರೆಂಡ್ಸ್ ನೋಡಿ, ಹ್ಞೂ ವಿಡಿಯೋ ಮಾಡಂಗಿಲ್ಲ ಅಲ್ಲಿ, ನೋಡೋಣ ಇದು ಮಾಡ್ತೀವಲ್ಲ.
DSLR ಮಾಡಂಗಿಲ್ಲ ನಾ ಒಳಗೆಲ್ಲ.
ಫ್ರೆಂಡ್ಸ್ ನೋಡಿ, ಇವ್ರು ಮೇಡಮರು, ಇವ್ರು
ರಪ್ಪ ರಪ್ಪ ಮಳೆ ಬರಕತ್ತೈತಿ. ನೆಗಡಿ ಆಗಲ್ವಾ? ನೆಗಡಿ ಆಗಿ ಶೀತ ಆಗಲ್ಲ, ಶೀತ ಆಗಿ ಜ್ವರ ಬರಲ್ವಾ?
ಮೂರನೇ ಶಿಂಬಳ ಬರಲ್ವಾ?
ಶೀತ ಆಗಲ್ಲ, ಶೀತ ಆಗಿ ಜ್ವರ ಬರಲ್ವಾ?
ಮೂರನೇ ಶಿಂಬಳ ಬರಲ್ವಾ? ಹಂಗಾಗಿ ಇವರು ಇದರ ಹಾಕೊಂಡಾರೆ. ಮುಸ್ಲಿಮ್ಸ್ ಹುಡುಗಿನ ಮಾಡ್ಕೊಂಡ್ಬಿಟ್ಟಿವಿ ನಾವು, ಮಗಳಾಗಿ ದತ್ತು ತಗೊಂಡ್ಬಿಟ್ಟಿವಿ, ದತ್ತಪುತ್ರಿ ಇವಳು ತನು.
ನಾನೇ ನಾನೇ
ಇವರೇ ನೋಡ್ರಿ. ನಿಮ್ಮ ಮನೇಲಿ ಏನಂತ ಕರಿತಿದ್ರು ನಿಮ್ಮನ್ನ? ನೋಡಿ ಫ್ರೆಂಡ್ಸ್, ಶ್ರೀಯ ಬಾನು ಅಂತಿತ್ತು, ನಾವು ಕರ್ಕೊಂಬಂದು ತನುಶ್ರೀ ಮಾಡೀವಿ. ಅಲ್ಲ ಅಂತ ಅಲ್ಲ. ಹೌದಮ್ಮ ಮುದುವ, ನಿಮ್ಮ ಅಮ್ಮನ ಹೆಸರೇನು?
ಅಂಗಿ ಹಚ್ಚಿನಿ.
ನಿಮ್ಮ ಅಮ್ಮನ ಹೆಸರೇನು?
ಫ್ರೆಂಡ್ಸ್ ನೋಡಿ, ನಾವು ಇವಾಗ ಬೇಸ್ ಅಂಗಡಿ ಬಂದಿದ್ದೀವಿ. ಒಳಗಡೆ ಏನು ವೀಡಿಯೋ ಮಾಡೋ ಹಂಗಿರಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ನಾವೇನು ತೊಗೊಳ್ತೀವಿ ಅದನ್ನಷ್ಟೇ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಅಬ್ಬಾ ಅಬ್ಬಾ ಮುದ್ದು ನಡ್ಕೊಂಬಂದ್ಬಿಟ್ಟೆ ನೀನು ಒಬ್ಬನೇ. ಅಬ್ಬಾ ದೊಡ್ಡನಾಗೆಲ್ಲ ಪಜ್ಜಿ ಮುದ್ದಮ್ಮ, ದೊಡ್ಡನ ನೀನು? ಫ್ರೆಂಡ್ಸ್ ನೋಡಿ, ಮುದ್ದು ಶಾಪಿಂಗ್ ಬಂದಿದ್ದಾನೆ.
ಎಲ್ಲಪ್ಪ ಮುದ್ದು ಮುದ್ದು ಗುದ್ದು ಹಾಯ್ ಹಾಯ್ ಮಾಡಮ್ಮ. ಚೆನ್ನಾಗಿ ಕಾಣ್ತೈತೆ. ಇದು ಬೇರೆ ನೋಡ್ತೀಯಾ? ಶರ್ಟ್ ಇದೆ ಇರಲಲ್ಲ, ಚೆನ್ನಾಗೈತೆ.
ಮುದ್ದು ಅಲ್ಲ, ತನಕ ತಗೊಳಕಂತ ಬಂದ್ವಿ. ತನಕ ತಗೊಳ್ಳಿಲ್ಲ, ಸೆಟ್ ಆಗಿಲ್ಲ. ಹಾಂ, ಯಾವುದು ಸೆಟ್ ಆಗಂಗಿಲ್ಲ. ಅದೊಂದು ಶರ್ಟು, ಪ್ಯಾಂಟು ಪ್ಯಾಂಟ್ ಇದೆನಾ?
ಟೋಪಿ. ಟೋಪಿ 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 ವಾಲ.
ಟೋಪಿ ಟೋಪಿ, ಜೀನ್ಸ್ ಟೋಪಿ.
ಮೊನ್ನೆ ಎಲ್ಲ ಒಂದು ಟೋಪಿ ಕಳ್ಕೊಂಡಾನೆ, ಈಗ ಮತ್ತೊಂದು ಟೋಪಿ, ಇನ್ನೊಂದು ಕಳ್ಕೊಂತಾನೆ, ಮತ್ತೊಂದು ಕೊಡ್ಸೋದು.
ಹೌದಾ ಮುದ್ದು, ಕಳ್ಕೋಬಾರ್ದು.
3 ವರ್ಷದವರೆಗೆ ಇದು.
ಆಯ್ತನಮ್ಮ? ಯಾವ್ದು ತಗೊಂಡ್ರಿ? ಅದು ತಗೊಂಡ್ರೆ
ಎರಡು ಟಿ ಶರ್ಟ್ ಶರ್ಟ್
ಕಾಣೋದೇ ಇಲ್ಲ ಪಿ. ಇದೊಂದು ಇದೊಂದಾ ಅಮ್ಮ? ಇದೊಂದು ಇದೊಂದಾ?
ಚಡ್ಡಿ ತಗೊಂತೀನಮ್ಮ? ತಗೊಳ್ಳೋಣ, ತಗೊಳ್ಳೋದಾದ್ರೆ ಟಿ ಶರ್ಟ್ ಉಟ್ಟಿದ್ರಲ್ಲ, ಚಡ್ಡಿ ಚಡ್ಡಿ ಎಷ್ಟು
ಮುದ್ದುಮ್ಮ, ಏನು ಬಿಡಪ್ಪ, ಶಾಪಿಂಗ್ ಜೋರೈತಿ. ಹಾಂ.
ಬಿಲ್ ಹಾಕ್ಸನಾ?
ಹ್ಞೂ ಹ್ಞೂ ಚೆನ್ನಾಗಿ ಡೈಲಿ ಯೂಸಿಗೆ. ಹೌದಾ?
ಪಟ್ಟಿ ಚೆನ್ನಾಗಿಲ್ಲ ಮಮ್ಮಿ, 500 ರೂಪಾಯಿ ಕೊಡಲ್ಲ.
500 ರೂಪಾಯಿ ಕೊಡಂಗಿಲ್ಲಪ್ಪ ಅಲ್ಲ. ತನಕ ಹೌದಾ?
ಇವಾಗ ಬಂದ್ವಿ, ಏನು ತೊಗೊಳ್ಳಿಲ್ಲ. ಒಂದು ಚೂಡಿ ಟಾಪ್ ತೊಗೊಂಡೆ ಅಷ್ಟೇ ನಾನು, ವೈಟು.
632 ರೂಪಾಯಿ.
ಮತ್ತೆ ಮುದ್ದು ಬಟ್ಟೆ.
ಯಾರಿಗಿಲ್ಲ ಅಂದ್ರೆ ಮುದ್ದು ಬರ್ತಾವ ಬಿಡವ.
ಹಬ್ಬ ಮಾಡಕ್ಕೆ ಹೋಗ್ತಿದ್ದೆ ನಾನು ಕರ್ಜಿಗೆ.
ಮುದ್ದೇನ ಸಂಪತ್ತಲ್ಲೇ ಪರಕತ್ತಾನ.
ಫ್ರೆಂಡ್ಸ್, ಕಾರಣವೇ ಆಗಿ ಒಂದು ವಾರಕ್ಕೆ ಕರ್ಜಿಗೆ ಹಬ್ಬ ಮಾಡ್ತಾರೆ, ಜಾತ್ರೆ ಮಾಡ್ತಾರೆ, ದೊಡ್ಡ ಹಬ್ಬ.
ಫ್ರೆಂಡ್ಸ್, ಇವಾಗ ನಮ್ಮ ಮನೆಯವ್ರು ಬಂದರು. ಮುದ್ದು ಬಂದಿದ್ದಾನೆ ಅಂದ ತಕ್ಷಣ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ. ಇವನು ತುಂಬ ಹೊತ್ತಿಂದ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಊರಿಂದ ಬಂದಾಗಿಂದ ಅವ್ನು ನೋಡೇ ಇಲ್ಲ.
ರವಿ ಅಜ್ಜ ಪಿಚ್ಚಿ ಬಚ್ಚಡಿಕೆ ಅಂತೀಯ ನೋಡಕ್ಕೆ.
ಹಾಗಾಗಿ ಬಚ್ಚಿಟ್ಕೊಳ್ಳೋ ಅಂತ ಅಂದರೆ ಎಕ್ಸೈಟ್ಮೆಂಟ್ ಹೆಂಗೆ ಓಡ್ತಿದ್ದ ನೋಡ್ರಿ.
ಇಲ್ಲ ಇಲ್ಲ ಇಲ್ಲ.
ಹಾಯ್.
ಹಾಂ ಬಾ, ರವಿ ಅಜ್ಜ ನೋಡ್ಬೇಕು, ರವಿ ಅಜ್ಜ ನೋಡ್ಬೇಕು. ಗೋಬಿ ಒಬ್ಬ ಈಗ ಸಂಕಾಶ್ಮೀರಿ.
ಎಗ್ಗೇಸು. ಸಂಕಷ್ಮಿ ಮುಗೀತಲ್ಲ 9 ಗಂಟೆ ಮೇಲೆ.
ಮುದ್ದುಮಾ ಮುದ್ದುವ ನೈವೇದ್ಯ ಏನು ತಿನ್ನತಿ? ಏನು ತಗೊಂಡ್
ಏನಿಲ್ಲ ಅದು ಪೈಸಾ ದುಡ್ಡು ಯಾರು ಹೋಗು?
ಹೇಳಿ, ರವೇಜಕ್ಕೆ ತೋರ್ಸಕ್ಕೆ ನಾನು ಬರ್ತೀನ.
ತೋರ್ಸಪ್ಪಾಜಿ.
ಯಾರು ಹೋಗು? ಅಗ್ಗ ಬಿಸಾಕ್ತಾರ.
ಇಂಥ ಡಾವ್ ಮಾಡ್ತದೆ ಪಾಪ ಅದಕ್ಕೆ.
ಅಂತ ಈಗ BS ಅಂಗಡಿ ಹೋಗ್ಯಾವ ನಿಂದೆ ಜಪ ಅವನಿಗೆ. ನಾವೇನ್ ಅಂಗಡಿ ಹೋದ್ರಿ, ನಾವೇನ್ ಅಂಗಡಿ ಹೋದ್ರಿ.
ರವೇಜನ್ ಮನೆ.
ಅಲ್ಲಿ ಹೋಟ್ಲಿಗೆ.
ಸೂಪರ್ ಮಚಾ, ಸೂಪರ್ಲೆ. ಏನದು?
ದುಡ್ಡು ನೆನ್ನೆ ಸೀರೆ ತಂದಿದ್ದು 500 ರೂಪಾಯಿ ಕೊಟ್ಟಿದ್ದೀನಿ, 700 ಸೆಕೆಂಡ್ PUC ವರ್ಷದ.
ಮುದ್ದುಗುದ್ದು ತೋರಿಸಿದ ಅಜ್ಜ ಬಟ್ಟೆನಾ ಹೆಂಗಿದಾವಂತೆ?
ಸೂಪರ್ ಸೂಪರ್ ಹಿಂಗಡೆ ಹಿಂಗ ಸೂಪರ್. ಸೂಪರ್.
ಈ ಕೀ ತಗೊಂಡು ಪ್ಯಾಂಟ್ ಸಿಗಾಕೆ ಪಾಪ. ಹ್ಞೂ, ತಿನ್ಬಾರಪ್ಪಾಜಿ. ಗೋಬಿ ಗೋಬಿ ಜಪ ಅಂದ್ರೆ ಜಪ ಮಾಡಿದಾನೆ.
A few moments later.
ಏನ್ ಚಿಕ್ಕಪ್ಪ, ಈಗ ಬಂದೆ?
ಹ್ಞೂ, ಈಗ ಬಂದೆ. ಊಟ ಮಾಡಿದ್ರೆ?
ಹ್ಞೂ, ಎಗ್ ರೈಸ್ ತಂದಿದ್ದಿಲ್ಲ, ಎಗ್ ರೈಸ್ ತಿಂದ್ವಿ. ಅನ್ನ ಸಾರು ಹಂಗೆ ತಗೊಂಬತ್ತಿ ಎಲ್ಲ.
ನಾನು ನಾಳೆ ಮಧ್ಯಾಹ್ನ ಬರೋ ಅನ್ಕೊಂಡಿದ್ವಿ.
ಹ್ಞೂ ಅಂತ ಆಂಟಿ, ನಾಳೆ ಬರೋಣ ಅಂತ ಅನ್ಕೊಂಡಿದ್ವಿ ನಾವು ಅಂತಂದು. ಮುದ್ದು ನೋಡಂಗ ಎತ್ತಿ ಅಂದೆ.
ನಕ್ಕು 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 ನಕ್ಕು.
A few moments later.
ಇವರೇ ಇವಾಗ ಕೇಕ್ ಕಟ್ ಮಾಡೋದು ಸಾಹೇಬ್ರು. ಫ್ರೆಂಡ್ಸ್ ನೋಡ್ರಿ, 10:30 ಆಗೈತೆ ಇವಾಗ. ಬ್ಯಾಡ್ಮಿಂಟನ್ ಅಮ್ಮನಿಗೆ
10:45.
ಇಲ್ಲ ಆಂಟಿ.
10:30 ಎಲ್ಲ.
ನೋಡಿ, ನಮ್ಮ ಮುದ್ದು ಎಲ್ಲ ಹಾಳು ಮಾಡಿದಾನೆ ಇವಾಗ. ಹಂಗೆ ಸುಮ್ಮನೆ ಕೇಕ್ ಕಟ್ ಮಾಡೋಣ ಸಾಕು.
ಸುಮ್ಮ ಬಿಡ್ತಾನ ಅವ್ನು ಅಲ್ಲಿಗೆ.
ಫ್ರೆಂಡ್ಸ್ ನೋಡಿ, ತನು ಏನೇನೋ ರೆಡಿ ರೆಡಿ ಮಾಡ್ತಿದ್ದಾಳೆ. ಫ್ರಿಜ್ ಆಗಿರೋ ಹೂವೆಲ್ಲ ತೊಗೊಂಬಂದು. ತನುಶ್ರೀ, ಮುದ್ದುಮ್ಮ, ನೀನು ಹೇಳ್ಬೇಕು.
ಈಗ ಕೇಕ್ ಯಾವಾಗ ತಿಂತಾನು?
ಚತಮಾನ್ ಮತ್ತೆ ಚತಮಾನ್.
ತಿನ್ನಲ್ಲ ಅವ್ನು.
ಓನಪ್ಪ.
ಕೇಕ್ ಕಟ್ ಮಾಡಿ.
Thank you.
To you, happy birthday to ಅಣ್ಣ ಚೈತ್ರಮಾನ್.
ಚೆನ್ನಾಯ್ತಾ? ಸೂಪರ.
Super super.
Once again happy birthday aunty.
ಸರಿ, ತನು ತಿನ್ಸೋಣ.
ಪಾಪ ಚಿನ್ನಿದ ಏನ್ ಕೆಲಸ, ಏನ್ ಕತಿ, ಶಿವ ಶಿವ ಶಿವ.
ಬಾ ತನು, ನೀನ್ ಬಾ.
ತಳಕ ಯಾಕ ನೀನು ಹೋಗ್ಬಾರ ಕಚ್ಚಿನಕ.
ಹ್ಞೂ, ತಿನ್ನಪ್ಪ.
ನೀನು ಡಯಟ್ ಮಾಡಕ್ಕೆ ಚಿನ್ನಟಿ ಚಿಕ್ಕ ಹೇಳಿದ್ರೆ ಅಷ್ಟೆಲ್ಲ ತಿನ್ನೋದು. ಅಯ್ಯೋ, ಈ ಹುಡುಗೆಲ್ಲ ಕೇಕ್ ತಬಕಬಿಟ್ಟು ಹಿಂಗ ಸೈ ಅವನು.
ತಿನ್ನದೇ ಪೋಟಲ್ ಬಿಡಿ.
Happy birthday to
Happy birthday to you.
ಆಡುತ್ತಿದೆ ಕನ್ನಡದ ಕೋಗಿಲೆ.
Happy birthday mummy.
ಪಾಪ ನಮ್ಮ ಆಂಟಿಗೆ ಕೇಕ್ ತಿನ್ನೋ ಶೋಕಿ ಏನಿಲ್ಲ.
ಸುಮ್ಮನೆ ವೇಸ್ಟ್ ಆಗೋದು.
ಗೈಸ್, ಇವಾಗ ಕೇಕ್ ಕಟ್ಟೆಲ್ಲ ಆಯಿತು. ಈಗ ಊಟ ಮಾಡ್ಕೊಂಡು ಮಲಗಬೇಕು. ಟೈಮ್ ಎಷ್ಟಾಯ್ತು? 11 ಗಂಟೆ ಮಮ್ಮಿ ಅಲ್ಲೇ. ನಿಂದೇನಾ ಕೇಕ್ ಪೂರ್ತಿ ಇವಾಗ ಮತ್ತೆ?
Full dry fruits.
A few moments later.
ಏನಿದ್ರು ಅವ್ನ ಅಪ್ಪಾಜಿ ಹೆಸರು ಅಷ್ಟು ಹೇಳೋದಿಲ್ಲ ನೋಡಂತೆ ಅಷ್ಟೇ ಸದಾ.
ಒಟ್ಟು ಇಬ್ಬರಿಗೂ ಬಾಂಡಿಂಗ್ ಭಾಳ ಅಲ್ಲ.
ನಿನ್ನ ಯಾಕೆ ಬಂದಿಲ್ಲ ಅಪ್ಪ ನಾವು?
ಮೀಸಿದ ಚಿಂತೆ ಅಂತ ಬಿಡತ್ ನನ್ನ ಮಗದು.
ಫ್ರೆಂಡ್ ನೋಡಿ ಅವನಿಗೆ ಮೀಸೆ.
ಅವ್ನು ಏನಂತ ಹೇಳು, ನಿನಗೆ ಮೀಸಿ ಬಂದವು, ನನಗೆ ಮೀಸಿ ಬಂದಿಲ್ಲ ಅಂತಲ್ಲ.
ಯಾವಾಗ ಬರ್ತಾವ ಅಪ್ಪಾಜಿ ನಿನಗೆ ಮೀಸೆ?
ನಾನು ದೊಡ್ಡನಾದ್ಮೇಲೆ.
ಇನ್ನು ಮೀಸೆ ಅಂತ ನನಗೆ ಕರೆಕ್ಟಾಗಿ ಸ್ವಲ್ಪ ಸಿಮ್ಮೆ ಅಂತ ಯಾವಾಗ?
ಚೈತ್ರಮ್ಮ, ನಾನು ದೊಡ್ಡನಾದ್ಮೇಲೆ ಬರ್ತವ.
ಹಾಂ.
ನೋಡೋಣ ವಿಡಿಯೋ.
ಹೌದಾ? ಗಂಡು ಮಕ್ಳಿಗೆ ಅದೇ ಚಿಂತೆ ಪಾಪ.
ನಾವು.
ಅಯ್ಯೋ, ಮೂಗು ಹಚ್ಕೊಂತಾನೆ, ಮೀಸಿ ಹಚ್ಕೊಂತಾನೆ.
ಹೆಸರ ಬರೆದ.
ತುಟಿ. ಫ್ರೆಂಡ್ಸ್ ನೋಡಿ, ನವಿ ಅಜ್ಜ ಅಂದ್ರೆ ಅಷ್ಟು ಪ್ರೀತಿ ಅವನಿಗೆ. ಮತ್ತೆ ರವಿ ಅನ್ನಕ್ಕೆ ಬರಲ್ಲ ಅವನಿಗೆ, ನವಿ. ಅಪ್ಪಾಜಿ, ಏನು ಅಜ್ಜನ ಹೆಸರೇನು? ಹಾಂ, ಅಜ್ಜನ, ಹಾಂ, ಗೋಬಿ ಅಜ್ಜ. ಅವನಿಗೆ ಹೆಂಗೆ ಈಸಿ ಆಕತ್ತ ಹಂಗೆ ಮಾಡ್ತಾನ ಅವನು. ಹಾಂ, ಅಬ್ಬಾ.
वाह क्या सीन है।
ಅಲಬಿ.
ಹಲೋ.